ಹಾಯ್, ನಮಸ್ತೆ ಫ್ರೆಂಡ್ಸ್. ನಾನಿವತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹೇಗೆ ಮಾಡ್ಬೋದು, ಹಾಗೆ ಒಂದು ತಿಂಗಳಿಟ್ಟರೂ ಕೂಡ ಹಾಳಾಗಲ್ಲ, ಆ ರೀತಿ ಮಾಡಿ ತೋರಿಸ್ತೀನಿ. ಏನೆಲ್ಲ ಹಾಕಿದ್ದೆ ಅಂತ ಪೂರ್ತಿ ವಿಡಿಯೋ ನೋಡಿ, ಓಕೆನಾ? ಹಾಗೆ ನಾವು ಈ ರೀತಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಮಾಡಿ ಇಟ್ಕೊಂಡ್ರೆ 1 ಟೇಬಲ್ ಸ್ಪೂನ್ ಹಾಕಿದರೆ ಸಾಕು. ಯಾವುದೋ ಒಂದು ಮಸಾಲಕ್ಕೆ, ಅಂದರೆ ಫಿಶ್ ಮಸಾಲ ಇರ್ಬೋದು ಅಥವಾ ಚಿಕನ್ ಮಸಾಲ, ಯಾವುದೋ ಒಂದಕ್ಕೆ ಯೂಸ್ ಮಾಡಬೇಕು ಅಂದರೆ ಸ್ವಲ್ಪ ಹಾಕಿ ನಾವು ಯೂಸ್ ಮಾಡ್ಬೋದಲ್ವ. ಆವಾಗಲೇ ನಾವು ಮಾಡೋದು ಚೆನ್ನಾಗಿರಲ್ಲ, ಅಂದರೆ ಟೈಮ್ ತಗೊಳುತ್ತೆ. ನಂತರ ನಾವು ಮಾರ್ಕೆಟಿಂದನೂ ತರ್ಬೋದು, ಆದರೆ ಅದು ನಮಗೆ ಸರಿಯಾಗಿ ಬರಲ್ಲ, ಅದು ನಮಗೆ ಸರಿ ಬರಲ್ಲ. ನಾವು ಮನೆಯಲ್ಲೇ ಮಾಡಿದರೆ ತುಂಬ ಚೆನ್ನಾಗಿ ಮಾಡ್ಕೋಬೋದು. ಹಾಗೆ 4 ಬೆಳ್ಳುಳ್ಳಿ ಇಟ್ಕೊಂಡಿದ್ದೀನಿ, 4 ಇಂಚು ಆಗುವಷ್ಟು ಶುಂಠಿಯನ್ನು ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು, ಅದರದ್ದು ಸಿಪ್ಪೆ ಎಲ್ಲ ತೆಗೆದು ಬೆಳ್ಳುಳ್ಳಿನೂ ಈ ರೀತಿ ಮಾಡಿಕೊಂಡು ಇಟ್ಕೋಬೇಕು. ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ, ನಾನು ಯಾವುದೇ ಒಂದು ವಿಡಿಯೋ ಹಾಕಿದರೂ ನೋಟಿಫಿಕೇಷನ್ ಬರುತ್ತೆ, ನೀವು ನೋಡ್ಬೋದು. ಒಂದು ಮಿಕ್ಸಿ ಪಾತ್ರೆಯಲ್ಲಿ ಹಾಕ್ತಾ ಇದ್ದೀನಿ. ಸ್ವಲ್ಪ ದೊಡ್ಡ ಮಿಕ್ಸಿ ಪಾತ್ರೆನೇ ತಗೋಬೇಕು. ಯಾಕೆ ಗೊತ್ತಾ? ಚಿಕ್ಕದು ತಗೊಂಡ್ರೆ ಒಂದು ಸಣ್ಣಗತ್ತೆ, ಅಂದರೆ ಒಂದೊಂದು ಹಾಗೆ ಉಳ್ಕೊಬಿಡತ್ತೆ. ಸ್ವಲ್ಪ ನೀರನ್ನು ಹಾಕಲೇಬೇಕು, ಯಾಕಂದರೆ ಅದು ಪೇಸ್ಟ್ ಆಗಬೇಕಲ್ವ. ಹಾಗಾಗಿ ನೋಡಿ, ನಾನೀಗ ರೆಡಿ ಮಾಡಿದೀಗ. ಅಂದರೆ ತುಂಬ ನೈಸು ಆಗಬಾರ್ದು, ಸ್ವಲ್ಪ ತರಿ ತರಿ ಇರಬೇಕು ಅಷ್ಟೇ. ತುಂಬ ನೈಸ್ ಆದರೂ ಒಂದು ರೀತಿ ಆಗತ್ತೆ ಅಲ್ವಾ, ನೈಸ್ ಆಗಬಾರ್ದು, ಜಸ್ಟ್ ತರಿ ತರಿ ಇರಬೇಕು. ಆಯಿತು. ಹಾಗೆ ಸ್ವಲ್ಪ ನೀರು ಕೂಡ ಸೇರಿಸ್ಕೋಬಹುದು, ಇದಕ್ಕೆ ಏನು ತೊಂದರೆ ಆಗಲ್ಲ. ಹಾಗೆ ಗ್ಯಾಸ್ ಮೇಲೆ ಸ್ಟೋವ್ ಮೇಲೆ ಇಡ್ತಾ ಇದ್ದೀನಿ. ಇದಕ್ಕೇನು ಗೊತ್ತಾ, ಸ್ವಲ್ಪ ಎಣ್ಣೆಯನ್ನು ಹಾಕಬೇಕಾಗತ್ತೆ. ಎಣ್ಣೆ ಹಾಕಿದರೆ ಅದು ಹಾಳಾಗಲ್ಲ, ಎಷ್ಟು ದಿನ ಇಟ್ಟರೂ ಕೂಡ ಹಾಳಾಗಲ್ಲ. ಫ್ರಿಜ್ಜಲ್ಲಿ ಇಡಬೇಕು, ಹೊರಗಡೆ ಇಟ್ಟಿದ್ರೆ ಹಾಳಾಗತ್ತೆ, ಗೊತ್ತಲ್ವಾ? ಯಾವುದೋ ಒಂದು ವಸ್ತು ಆದರೂ ಹೊರಗಡೆ ಇಟ್ಟರೆ 1-2 ದಿನ ಇರ್ಬೋದು ಅಷ್ಟೇ. ಹಾಗೆ ಸ್ವಲ್ಪ ಸ್ವಲ್ಪ ಎಣ್ಣೆನ ಹಾಕ್ತಾ ತಿರ್ಸ್ತಾ ಬರಬೇಕು. ನೀರು ಸ್ವಲ್ಪ ಆವಿ ಆದ ನಂತರ ಆಯಿಲನ್ನು ಹಾಕಬೇಕು, ಓಕೆನಾ? ನೆನಪಿರಲಿ, ಫಸ್ಟು ಆಯಿಲ್ ಹಾಕಿಬಿಟ್ರೆ ಏನಾಗತ್ತೆ, ಚೆನ್ನಾಗಿ ಬರಲ್ಲ ಅದು. ತುಂಬ ದಿನ ಬಾಳಿಕೆ ಬರಬೇಕು, ಇಟ್ಕೋಬೇಕು ಅಂದರೆ ಶುಂಠಿ ಬೆಳ್ಳುಳ್ಳಿಯ ಪೇಸ್ಟಿನ ನೀರಿನ ಅಂಶ ಹೋಗಬೇಕು. ನಂತರ ಸ್ವಲ್ಪ ಡ್ರೈ ಆದ ನಂತರ ಸ್ವಲ್ಪ ಸ್ವಲ್ಪ ಆಯಿಲ್ ಹಾಕಿ ಈ ರೀತಿ ಬಿಸಿ ಮಾಡ್ತಾ ಬರಬೇಕು. ಹಾಗಂತ ಇದ್ರದ್ದು ಸ್ಮೆಲ್ಲು ತುಂಬ ಚೆನ್ನಾಗಿ ಇರುತ್ತೆ. ಒಂದು ವಾರ ತಿಂಗಳು ಇಟ್ಟರೂ ಕೂಡ ಇವತ್ತು ನಾವು ಹೇಗೆ ಮಾಡಿದ್ದೀವಿ ನೋಡಿ, ಅದೇ ರೀತಿಯಲ್ಲಿ ಇರುತ್ತೆ.
ಒಂದು 4 ಸ್ಪೂನು ಎಣ್ಣೆ ಬೇಕು. ಅಂದರೆ ಇದು ಸರಿಯಾಗಿ ಚೆನ್ನಾಗಿ ಬಿಸಿಯಾಗಿ ಬರಬೇಕು, ಓಕೆನಾ? ಹಾಗೆ ಸ್ವಲ್ಪ ಜಸ್ಟ್ ಉಪ್ಪನ್ನು ಹಾಕ್ತಾ ಇದ್ದೀನಿ. ಉಪ್ಪು ಹಾಕಿದರೂ ಕೂಡ ಹಾಳಾಗಲ್ಲ, ಹಾಗಾಗಿ ಉಪ್ಪು ಹಾಕಲೇಬೇಕು. ಎಣ್ಣೆಯನ್ನು ಈ ರೀತಿಯೇ ಹಾಕಿ ಸ್ವಲ್ಪ ಬಿಸಿ ಮಾಡಬೇಕು. ಆಗೇನಾಗುತ್ತೆ ಗೊತ್ತಾ, ಎಣ್ಣೆ ಜೊತೆ ಇದು ಇರುತ್ತೆ, ನೀರಿನ ಅಂಶ ಎಲ್ಲ ಹೊರಟೋಗತ್ತೆ. ಆವಾಗ ಏನಾಗತ್ತೆ, ಎಷ್ಟು ದಿನ ಇಟ್ಟರು ಇದು ಹಾಳಾಗಲ್ಲ ಅಷ್ಟೇ. ಎಣ್ಣೆ ಸೇರಿಕೊಂಡಿರುತ್ತೆ ಅಲ್ವಾ, ಚೆನ್ನಾಗೇ ಇರುತ್ತೆ. ಆಯಿತು ನೋಡಿ, ಈ ಹದಕ್ಕೆ ಬಂದ ನಂತರ ಸ್ಟೋವನ್ನು ಬಂದ್ ಮಾಡಿದರೆ ಆಯಿತು. ತುಂಬ ಆಯಿಲ್ ಬೇಡ. ನೀವು 4 ಬೆಳ್ಳುಳ್ಳಿ ತಗೊಂಡಿದ್ದೀರಿ ಅಂದರೆ 4 ಟೇಬಲ್ ಸ್ಪೂನ್ ಆಗುವಷ್ಟು ಆಯಿಲ್ ಸಾಕು, ಅಷ್ಟೇ ಸಾಕಾಗತ್ತೆ. ಚೆನ್ನಾಗಿರುವ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ರೆಡಿ ಆಯಿತು. ನೋಡಿ ಹೆಂಗಾಯಿತು ಅಲ್ವಾ. ನಾವು ಮಾರ್ಕೆಟಿಂದ ತರ್ತೀವಿ, ಅಲ್ಲಿ ಎಷ್ಟು ದಿನದಾಗಿರುತ್ತೆ ಹೇಳಿ. ಒಂದು ಅಂಗಡಿಗೆ ಬರಲಿಕ್ಕೆ ಬಂದು ಒಂದು 15 ದಿನ ತಿಂಗಳಾಗಿರ್ಬೋದು ಅಲ್ವಾ. ಅದು ರೆಡಿ ಆಗಿರೋದು ಯಾವಾಗ, 2 ತಿಂಗಳ ಹೀಗೆಲ್ಲ ಆಗತ್ತೆ. ಅದೆಲ್ಲ ನಾವು ತಿನ್ನೋ ಬದಲು ನಾವು ಮನೆಯಲ್ಲೇ ಮಾಡಿಕೊಂಡ್ರೆ ಹೇಗಿರುತ್ತೆ, ರುಚಿಕರವಾದ, ಹೆಲ್ದಿಯಾದ, ಹಾಗೆ ಶುದ್ಧವಾದ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ನಾವು ಮನೆಯಲ್ಲೇ ರೆಡಿ ಮಾಡ್ಕೋಬೋದು. ನೋಡಿ ಎಷ್ಟಾಯಿತು. ಇದು ನಮಗೆ ಒಂದು ವಾರ ಬರುತ್ತೆ, ನಮಗೆ ವಾರ ಬೇಕು ಇದು. ಅಂದರೆ ನಾವು ಕೆಲವೊಂದು ಅಡುಗೆ ಮಾಡುವಾಗ ಬಳಸ್ತೀವಿ ಅಲ್ವಾ. ರೆಡಿ ಆಯಿತು. ಹೀಗೆ ಒಂದು ಡಬ್ಬದಲ್ಲಿ ಹಾಕಿ ತಂಡು ಮಾಡ್ಕೋಬೇಕು. ತಂಡು ಮಾಡಿ ಡಬ್ಬಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಟಿದ್ರೆ ಆಯಿತು. ತುಂಬಾ ಈಸಿ, ಯಾರು ಬೇಕಾದರೂ ಮಾಡ್ಕೋಬೋದು. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನಾವು ಇವತ್ತೇ ಮಾಡಿದ್ದೀವಿ ಅನ್ಬೇಕು, ಒಂದು ವಾರ ಬಿಟ್ಟು ನೋಡಿದರೂ ಕೂಡ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರ್ಬೋದಲ್ವಾ. Thank you. Video ನೋಡಿದ್ದಕ್ಕೆ ಧನ್ಯವಾದಗಳು.